ಹಿರಿಯ ಪತ್ರಕರ್ತರಾದಂತಹ ಗವಿಸ್ವಾಮಿ ಅವರಿದ್ದಾರೆ. ಸರ್ ನಮಸ್ತೆ ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. ಸರ್, ಈಗ ಮೈಸೂರಿನ ಬೃಂದಾವನ ಗಾರ್ಡನ್ ಏನಿದೆ, ಆ ಗಾರ್ಡನ್ ನ ಅವ್ಯವಸ್ಥೆ ಬಗ್ಗೆ ಕೂಡ ನಿಮಗ್ ಗೊತ್ತಿದೆ. ಸೊ ಈಗ ದಸರಾ ಇದೆ ಇನ್ನು 10 ದಿನಗಳಲ್ಲಿ, ಆದ್ರೂ ಕೂಡ ಯಾವುದೇ ನಿರ್ವಹಣೆ ಆಗಿಲ್ಲ. ಬಹಳಷ್ಟು ಅವ್ಯವಸ್ಥೆಯ ತಾಣವಾಗಿ ಬೃಂದಾವನ ಮಾರ್ಪಟ್ಟಿದೆ ಅಂತ ಹೇಳಿದ್ರು ಕೂಡ ತಪ್ಪಿಲ್ಲ ಸರ್. ಏನ್ ಹೇಳ್ತೀರಾ ಇದ್ರ ಬಗ್ಗೆ?
ಮೊದಲಿಗೆ ಈ ವಿಶ್ವವಿಖ್ಯಾತ ಬೃಂದಾವನವನ್ನು ನಿರ್ಮಾಣ ಮಾಡೋ ಕನಸು ಕಂಡಂತ ಎಲ್ಲ ಪತ್ರಿಕೆಯ ಬಂಧುಗಳಿಗೆ ನಮಸ್ಕರಿಸ್ತಾ, ಅವರ ಕನಸೇನಿತ್ತು ಆ ಕನಸನ್ನ ನನಸು ಮಾಡೋ ನಿಟ್ಟಿನಲ್ಲಿ ಇವತ್ತು ಮಂಡ್ಯ ಜಿಲ್ಲಾಡಳಿತ ವಿಫಲವಾಗಿದೆ ಅಂತ ನಾನಾದ್ರೂ ಭಾವಿಸ್ಕೊಂಡಿದ್ದೀನಿ. ಕಾರಣ ಏನಪ್ಪಾ ಅಂತಂದ್ರೆ, ಈಗಾಗ್ಲೇ ಕೆಲವೇ ದಿನಗಳು ದಸರಾ ಮಹೋತ್ಸವ ನಡೀತಾ ಇದೆ. ಪ್ರವಾಸಿಗರ ದಂಡು ಸಾಕಷ್ಟು ಮೈಸೂರು ಜಿಲ್ಲೆಯತ್ತ ಆಗಮಿಸ್ತಾ ಇದೆ. ಇಂತಹ ಸಂದರ್ಭದಲ್ಲಿ ಇವರು ಸ್ವಚ್ಛತೆಯನ್ನೇ ಕಾಪಾಡೋದ್ರಲ್ಲಿ ವಿಫಲರಾಗಿದ್ದಾರೆ. ಹಾಗಾಗಿ ಮಂಡ್ಯ ಜಿಲ್ಲಾಧಿಕಾರಿಗಳು ಅಥವಾ ಮಂಡ್ಯ ಜಿಲ್ಲಾಡಳಿತ ಇದರ ಸಂಪೂರ್ಣ ಹೊಣೆ ಹೊರಬೇಕಾಗುತ್ತೆ. ಯಾಕಂದ್ರೆ ಅಲ್ಲಿರ್ತಕ್ಕಂಥ ಕಸ ಆಗಿರ್ಬೋದು, ಅಥವಾ ಅಲ್ಲಿರ್ತಕ್ಕಂಥ ನೀರಿನ ಸ್ವಚ್ಛತೆ ಆಗಿರ್ಬೋದು, ಅಲ್ಲಿರ್ತಕ್ಕಂಥ ವಿದ್ಯುತ್ ದೀಪಗಳ ಅಲಂಕಾರವಾಗಿರ್ಬೋದು, ಅದ್ರ ಜೊತೆಗೆ ಅಲ್ಲಿರ್ತಕ್ಕಂಥ ಸೆಕ್ಯೂರಿಟಿ ಗಾರ್ಡ್ಸ್ ಆಗಿರ್ಬೋದು, ಇವೆಲ್ಲವೂ ಸಹ ಸಾಕಷ್ಟು ಬದಲಾಗಬೇಕಾಗಿತ್ತು. ಕಾಲ ಬದಲಾದಂತೆ ಇವೆಲ್ಲವೂ ಬದಲಾಗಬೇಕಾಗಿದೆ. ಆದ್ರೆ ಇವರು ಆ ಬದಲಾವಣೆ ನಿಟ್ಟಿನಲ್ಲಿ ಇವ್ರು ಯಾರು ಯೋಚನೆ ಮಾಡ್ತಾ ಇಲ್ಲ ಅಂತ ನಾನಾದ್ರೂ ಭಾವಿಸ್ಕೊಂಡಿದ್ದೀನಿ. ಸಾಕಷ್ಟು ಹೂವಿನ ಗಿಡಗಳು, ಬೃಂದಾವನ ಗಾರ್ಡನ್ ಅಂತೀವಿ ನಾವು, ಗಾರ್ಡನ್ ಹೂವಿನ ಗಿಡಗಳು ಸಾಕಷ್ಟು ಒಣಗ್ತಾ ಇದೆ. ಸಾಕಷ್ಟು ವಿಶೇಷವಾದಂತಹ ಗಿಡಗಳು ಅಲ್ಲಿದ್ರು ಸಹ ಅವು ಎಲ್ಲವೂ ಸಹ ಹಾಳಾಗ್ತಾ ಇದೆ. ಬಹುಶಃ ನೀವೆಲ್ಲ ಈಗ ನೋಡ್ತಾ ಇದ್ದೀರಾ, ಈ ಕಸವನ್ನ ಸಹ ನೀಟಾಗಿ ಮೇಂಟೈನ್ ಮಾಡದೇ ಇರೋದು ಜಿಲ್ಲಾಡಳಿತದ ವೈಫಲ್ಯ ಅಂತ ನಾನಾದ್ರೂ ಭಾವಿಸ್ಕೊಂಡಿದ್ದೀನಿ.
ಜೊತೆಗೆ ಸರ್, ಈಗ ಅಲ್ಲಿ ಎಂಟ್ರಿ ಫೀಸು 50 ರುಪೀಸ್ ಕಲೆಕ್ಟ್ ಮಾಡ್ತಾರೆ, ನಮ್ಗೆಲ್ಲ ಗೊತ್ತಿದೆ. ಜೊತೆಗೆ ಬರೀ ನಮ್ಮ ಮೈಸೂರಿನ ಜನ ಅಲ್ಲ, ಬೇರೆ ಜಿಲ್ಲೆ, ಬೇರೆ ದೇಶ, ಬೇರೆ ರಾಜ್ಯಗಳಿಂದ ಜನ ಬರ್ತಾರೆ, ಪ್ರವಾಸಿಗರು ಬರ್ತಾರೆ. ಮೈಸೂರಿಗೆ ಬರೋರು ಸಂಜೆ ಸಂದರ್ಭಕ್ಕೆ ನಾವು KRS ಹೋಗೋಣ, ವಾತಾವರಣ ಸವಿಯೋಣ, ಜೊತೆಗೆ ನೈಟ್ ರೈನ್ ಡ್ಯಾನ್ಸ್ ಎಲ್ಲ ಇರುತ್ತೆ, ನೋಡ್ಕೊಂಡು ವಾಪಸ್ ಮನೆಗ್ ಬರೋಣ ಅನ್ನೋದು ಯೂಶಲಿ ಸರ್ವೇ ಸಾಮಾನ್ಯ ಗೊತ್ತಿರೋ ವಿಚಾರ. ಆದ್ರೆ ಈ ರೀತಿಯ ಒಂದು ವಾತಾವರಣದ ಗಾರ್ಡನ್ ಅನ್ನ ನೋಡಿದ್ರೆ ಯಾರಿಗೂ ಹೋಗ್ಲಿಕ್ಕೆ ಮನ್ಸಾಗಲ್ಲ. ಆ 50 ರೂಪಾಯಿ ಕಲೆಕ್ಟ್ ಮಾಡ್ತಾ ಇದಾರ, ಅಲ್ಲಿ ದುಡ್ಡೆಲ್ಲ ಎಲ್ಲೋಗ್ತಾ ಇದೆ, ನಿರ್ವಹಣೆ ಆಗ್ತಾ ಇಲ್ಲ ಅಂದ್ಮೇಲೆ ಅಂತ.
ಮೈಸೂರು ಪ್ರವಾಸ ಅಥವಾ ಮೈಸೂರು ದಸರಾ ಕಾರ್ಯಕ್ರಮಗಳು ಅಂದಾಗ ಬೃಂದಾವನಗ ಹೋಗ್ಬೇಕು ಅನ್ನೋ ಒಂದು ಕನಸು, ಅದು KRS ಹೋಗ್ಬೇಕು ಅನ್ನೋ ಕನಸು ಪ್ರತಿಯೊಬ್ಬ ಪ್ರವಾಸಿಗನಲ್ಲೂ ಇರುತ್ತೆ. ಆ ಕುತೂಹಲನೂ ಸಹ ಇರುತ್ತೆ. ಅಲ್ಲಿ ಹೋದಾಗ ಅವರು ಫೀಸ್ ಕಲೆಕ್ಟ್ ಮಾಡ್ತಾರೆ. ಈಗ ಒಬ್ಬ ಪ್ರವಾಸಿಗನ ಹತ್ರ ಎಂಟ್ರಿ ಫೀಸ್ ಅಂತ ಕಲೆಕ್ಟ್ ಮಾಡ್ತಾರೆ. ಆ ಎಂಟ್ರಿ ಫೀಸ್ ಕಲೆಕ್ಟ್ ಮಾಡ್ತಾರಲ್ಲ, ಆ ಎಂಟ್ರಿ ಫೀಸ್ ವ್ಯಾಲ್ಯೂಬಲ್ ಆದಂತ ವಿಶೇಷವಾದಂತ ಸೌಂದರ್ಯ ಅಲ್ಲಿ ನಿರ್ಮಾಣ ಆಗ್ಬೇಕಾಗಿತ್ತು, ಅದು ಮಾಡ್ತಾ ಇಲ್ಲ. ಈಗ ಈ ಕಲೆಕ್ಟ್ ಮಾಡ್ತಾ ಇದಲ್ಲ, ಹಣ ಎಲ್ಲಿ ಹೋಗ್ತಾ ಇದೆ, ಯಾರ ಜೇಬಿಗೆ ಹೋಗ್ತಾ ಇದೆ ಅಥವಾ ಯಾರ ಮನೆ ಖರ್ಚಿಗೆ ಹೋಗ್ತಾ ಇದೆ ಅಂತ ಅನುಮಾನ ಸ್ಟಾರ್ಟ್ ಆಗ್ತಾ ಇದೆ. ಇಲ್ಲಿರೋ ಶೌಚಾಲಯಗಳು ನೋಡ್ಬೇಕು ನೀವು. ಇಲ್ಲಿರೋ ಶೌಚಾಲಯಗಳು ಎಷ್ಟು ಕೆಟ್ಟೋಗಿದೆ ಅಂತಂದ್ರೆ ಅಸಹ್ಯ ಅನ್ಸುತ್ತೆ. ಆಮೇಲೆ ಇವರೆಲ್ಲ ಯಾವ ಯುಗದಲ್ಲಿ ಇದ್ದೀವಿ ನಾವು? ಆಧುನಿಕ ಯುಗದಲ್ಲಿ ಇದ್ದೀವಿ. ಆಧುನಿಕ ಯುಗದಲ್ಲಿ ಇಷ್ಟೊಂದು ಕಲ್ಮಸ ತುಂಬಿದಂತಹ ಬೃಂದಾವನವನ್ನ ಇಟ್ಕೊಂಡಿರ್ಬೇಕಾ ಅನ್ನೋ ಒಂದು ಪ್ರಶ್ನೆ ಉದ್ಭವ ಆಗುತ್ತೆ. ಅದ್ರ ಜೊತೆಗೆ ಪಾರ್ಕಿಂಗ್ ವ್ಯವಸ್ಥೆ ಅದು ಸಹ ತುಂಬಾ ಅಧ್ವಾನ ಆಗಿದೆ. ಇವ್ರು ಏನ್ ಮಾಡ್ತಾರೆ, ಟೆಂಡರ್ ಕೊಟ್ಬಿಡ್ತಾರೆ. ಆ ಟೆಂಡರ್ ದರ ತನ್ನ ಇಷ್ಟ ಬಂದಂಗೆ ದರ ನಿಗದಿ ಮಾಡ್ತಾನೆ. ಒಂದು ವಾಹನಕ್ಕೆ ಕನಿಷ್ಠ 100 ರೂಪಾಯಿ ಚಾರ್ಜ್ ಮಾಡ್ತಾನೆ. ಇವೆಲ್ಲವೂ ಸಹ ಸರ್ಕಾರದ ಬೊಕ್ಕಸಕ್ಕೆ ಹಣ ಸೇರ್ತಾ ಇದೆಯೋ ಅಥವಾ ಖಾಸಗಿಯವರ ಬೊಕ್ಕಸಕ್ಕೆ ಹಣ ಸೇರ್ತಾ ಇದೆಯೋ ಗೊತ್ತಿಲ್ಲ. ಆದ್ರೆ ಪ್ರವಾಸಿಗರಿಗೆ ಮಾತ್ರ ತುಂಬಾ ಅನ್ಯಾಯ ಆಗ್ತಾ ಇದೆ. ಮೈಸೂರು ಪ್ರವಾಸ ಅಥವಾ ಹಳೆ ಮೈಸೂರು ಭಾಗದ ಪ್ರವಾಸಕ್ಕೆ ಅಂತಂದಾಗ KRS ಪ್ರವಾಸವನ್ನ KRS ನೋಡ್ಲೇಬೇಕು ಅನ್ನೋ ಒಂದಷ್ಟು ಮನಸ್ಸುಗಳಿದೆ. ತುಂಬಾ ಉತ್ಸುಕರಾಗಿರ್ತಾರೆ ಪ್ರವಾಸಿಗರು. ಆದ್ರೆ ಇಲ್ಲಿ ನೋಡಿದ್ರೆ ಅಯ್ಯೋ ನಾವು ಆಸೆ ಪಟ್ಟದ್ದು ಈ KRS ಅನ್ನೋ ಒಂದು ಪ್ರಶ್ನೆ ಪ್ರತಿಯೊಬ್ಬ ಪ್ರವಾಸಿಗನಲ್ಲೂ ಕಾಡ್ತಾ ಇರುತ್ತೆ. ಶಾಲಾ ಮಕ್ಕಳಿಗೆ ಟೀಚರ್ಸ್ ಹೇಳಿರ್ತಾರೆ KRS ಹೀಗಿದೆ, KRS ನ ವೈಭವನ ವರ್ಣನೆ ಮಾಡಿರ್ತಾರೆ. ಆದ್ರೆ ಆ ಪ್ರವಾಸ ಕರ್ಕೊಂಡ್ ಬಂದಾಗ ಅಲ್ಲಿರ್ತಕ್ಕಂತ ಪರಿಸ್ಥಿತಿಯನ್ನು ನೋಡಿ ಮಕ್ಕಳು ಅಯ್ಯೋ ನಮ್ಮ ಅಷ್ಟೇ ಸುಳ್ಳ ಅನ್ನೋ ಒಂದು ಪ್ರಶ್ನೆ ಮಕ್ಕಳಲ್ಲಿ ಪ್ರಾರಂಭ ಆಗುತ್ತೆ. ಹಾಗಾಗಿ ಇಡೀ ವ್ಯವಸ್ಥೆ ಮಂಡ್ಯ ಜಿಲ್ಲೆಯ ಆಡಳಿತದ ವಿಫಲ ಅಂತ ನಾನಾದ್ರೂ ಭಾವಿಸ್ಕೊಂಡಿದ್ದೀನಿ.
ಜೊತೆಗೆ ಇವಾಗ ಏನು ಜನಪ್ರತಿನಿಧಿಗಳು ಅಂತ ಇದ್ದಾರೆ, ಶಾಸಕರು ಇರ್ಬೋದು ಅಥವಾ ಸಂಸದರು ಇರ್ಬೋದು, CM ಅವ್ರು ಇರ್ಬೋದು, ಎಲ್ರೂ ಕೂಡ ಅವರವರ ರಾಜಕೀಯದಲ್ಲಿ ಬ್ಯುಸಿ ಆಗ್ಬಿಟ್ರ ಅಂತ. ಯಾಕೆ ಅಂತ ಅಂದ್ರೆ ಇತ್ತೀಚಿನ ದಿನಗಳಲ್ಲಿ ನಾವು ನೋಡ್ತಿರೋ ಬೆಳವಣಿಗೆಗಳು ರಾಜಕೀಯದಲ್ಲಿ ನೋಡಿದ್ರೆ ಅವರವರ ಸ್ಥಾನಗಳನ್ನ ಉಳಿಸ್ಕೊಳ್ಳಿಕ್ಕೆ ಅವರು ಪೈಪೋಟಿ ಮಾಡ್ಲಿಕ್ಕೆ ಮುಂದಾಗ್ಬಿಟ್ಟಿದ್ದಾರೆ. ಆದ್ರೆ ಈ ರೀತಿಯಾಗಿ ಅಭಿವೃದ್ಧಿ ಕೆಲಸಗಳು ಅಥವಾ ದಸರಾ ಕೆಲಸಗಳನ್ನ ಮಾಡ್ಲಿಕ್ಕೆ ಮುಂದಾಗ್ತಾ ಇಲ್ವಾ? ಇದು ಟೈಮ್ ಕೊಡಕ್ ಆಗ್ತಾ ಇಲ್ವಾ ಅವ್ರಿಗೆ ಅಂತ?
ಮೇಡಮ್, ಒಂದು ವಿಚಾರ ಏನಪ್ಪಾ ಅಂದ್ರೆ, ಈ ದಸರಾ ಕಾರ್ಯಕ್ರಮ ಅನ್ನೋದೇನಿದೆಯೋ ಇದು ಅನಾದಿ ಕಾಲದಲ್ಲಿ ಖಾಸಗಿ ಕಾರ್ಯಕ್ರಮವಾಗಿತ್ತು, ಆ ನಂತರ ಸರ್ಕಾರಿ ಕಾರ್ಯಕ್ರಮವಾಯಿತು. ಈಗ ಯಾವ ಕಾರ್ಯಕ್ರಮ ಆಗಿದೆ ಅಂತ ಅನ್ಕೊಂಡಿದ್ರ? ಸರ್ಕಾರಿ ಕಾರ್ಯಕ್ರಮವೂ ಆಗಿಲ್ಲ, ಖಾಸಗಿ ಕಾರ್ಯಕ್ರಮವೂ ಆಗಿಲ್ಲ. ಗುತ್ತಿಗೆದಾರ ಮತ್ತು ಕೆಲವು ಅಧಿಕಾರಿಗಳ ಕಿಸೆ ತುಂಬುವ ಕಾರ್ಯಕ್ರಮ ಆಗಿದೆ.
ಹೌದು.
ದಸರಾ ಕಾರ್ಯಕ್ರಮದ ಮುಂದೆ ಇಟ್ಕೊಂಡು ಅಭಿವೃದ್ಧಿಯನ್ನ ಮಾಡ್ತಿದೀವಿ ಅಂತ ಹೇಳಿ ಅಲ್ಲಲ್ಲಿ ಪ್ಯಾಚ್ ಹಾಕುವಂತ ಕೆಲಸಗಳು, ಅಲ್ಲಲ್ಲಿ ಬಣ್ಣ ತುಂಬುವಂತ ಕೆಲಸಗಳು, ಅಲ್ಲಲ್ಲಿ ಸುಣ್ಣ ಬಣ್ಣ ತುಂಬುವಂತ ಲೈಟ್ ರಿಪೇರಿ ಮಾಡುವಂತಹ ಕೆಲಸಗಳು, ಇವುಗಳನ್ನ ಮಾಡೋ ರೀತಿ ಮಾಡಿ ಹಣವನ್ನ ದುರುಪಯೋಗ ಪಡಿಸ್ಕೊಳ್ತಿದ್ದಾರೆ. ರಾಜಕಾರಣಿಗಳು ಈ ಬಗ್ಗೆ ಸಾಕಷ್ಟು ಯೋಚನೆ ಮಾಡ್ಬೇಕಿತ್ತು ಇವತ್ತಿನ ಪರಿಸ್ಥಿತಿಯಲ್ಲಿ. ಆದ್ರೆ ಇತ್ತೀಚಿನ ದಿನಗಳಲ್ಲಿ ನಡೆತಕ್ಕಂತ ರಾಜಕೀಯ ಸ್ಥಿತ್ಯಂತರದಲ್ಲಿ ರಾಜಕೀಯ ಕ್ಷಣ ಕ್ಷಣಕ್ಕೂ ಬದಲಾವಣೆ ಆಗುವಂತಹ ಮನಸ್ಥಿತಿ ಇದ್ದದ್ರಿಂದ ಬಹುಶಃ ಈ ವರ್ಷದ ದಸರಾದ ಬಗ್ಗೆನೂ ಸಹ ಯಾವ ರಾಜಕಾರಣಿಯೂ ಸಹ ಅಷ್ಟೊಂದು ಗಮನ ಹರಿಸಿರೋದಿಲ್ಲ. ಹಾಗಾಗಿ ಅಧಿಕಾರಿಗಳಾದ್ರೂ ಈ ವಿಚಾರವಾಗಿ ಯೋಚನೆ ಮಾಡ್ಬೇಕಾಯ್ತು. ಅಧಿಕಾರಿಗಳು ಸಹ ನಿರ್ಲಕ್ಷ್ಯ ವಹಿಸಿದ್ದಾರೆ. ಯಾಕಂತಂದ್ರೆ ಮನೆ ಯಜಮಾನನೇ ಜವಾಬ್ದಾರಿ ತಗೊಳ್ಳಿಲ್ಲ ಅಂತಂದ್ರೆ ಮನೇಲಿರ್ತಕ್ಕಂಥ ಉಳ್ಕೊಂಡಂತ ಸದಸ್ಯರು ಅಷ್ಟೊಂದು ಯಶಸ್ವಿಯಾಗಿ ಕೆಲಸ ಮಾಡಕ್ಕ ತಯಾರಿರೋದಿಲ್ಲ. ಈಗಾಗ್ಲೇ ಬಹುಶಃ ತಮ್ಗೆಲ್ರಿಗೂ ಗೊತ್ತಾಗಿದೆ, ರಾಜ್ಯದಲ್ಲಿ ನಡೀತಕ್ಕಂಥ ರಾಜಕೀಯ ದೊಂಬರಾಟದಲ್ಲಿ ಈ ವರ್ಷದ ದಸರಾ ಕಳೆಗುಂದುತ್ತೆ ಅಂತ ಕಳೆಗಟ್ಟೋದಿಲ್ಲ ಅನ್ನೋದ್ರು ನಾನಾದ್ರೂ ಭಾವಿಸ್ಕೊಂಡಿದ್ದೀನಿ.
ಜೊತೆಗೆ ಇನ್ನ ನಮ್ಮ ಪ್ರತಿನಿಧಿ ರಂಜಿತಾ ಕೂಡ ನೇರ ಸಂಪರ್ಕಕ್ಕೆ ಜಾಯಿನ್ ಆಗ್ತಾ ಇದ್ದಾರೆ. ರಂಜಿತಾ, ಪ್ರತ್ಯಕ್ಷವಾಗಿ ಹೋಗಿ ವರದಿಯನ್ನ ಮಾಡಿದ್ದು ನೀವು, ಅಲ್ಲಿನ ಪರಿಸ್ಥಿತಿ ಬಗ್ಗೆ ಕೂಡ ಸರ್ ಬಹಳ ನೀಟಾಗಿ ಹೇಳ್ತಾ ಇದ್ರು. ದಸರಾ ಮುಂಚೆ ಹೇಗಿತ್ತು, ಈಗಿನ ಪರಿಸ್ಥಿತಿ ಹೇಗಿದೆ, ರಾಜಕಾರಣಿಗಳು ಯಾವ ರೀತಿಯಾಗಿದ್ದಾರೆ ಈಗ ಇದಕ್ಕೆ ಸಂಬಂಧಪಟ್ಟಂತೆ. ಸೊ ನೀವೇನ್ ಹೇಳ್ತೀರಾ?
ಎಸ್, ಖಂಡಿತವಾಗ್ಲೂ ರಚನಾ, ಈಗ ಏನು ಹಿರಿಯ ಪತ್ರಕರ್ತರಾಗಿರುವಂತಹ ಗವಿಸ್ವಾಮಿ ಸರ್ ಹೇಳ್ತಾ ಇದ್ರು ಅಂದ್ರೆ ಅಲ್ಲಿ ಸಿಚುವೇಶನ್ ಬಗ್ಗೆ ಹೇಳ್ತಾ ಇದ್ರು ಮತ್ತು ಈಗಿನ ರಾಜಕೀಯ ಯಾವ ರೀತಿ ಆಗಿದೆ ಅನ್ನೋದನ್ನು ಕೂಡ ಹೇಳ್ತಾ ಇದ್ರು. ನಿಜಕ್ಕೂ ಕೂಡ ಬಹಳಷ್ಟು ಸತ್ಯ ಅನ್ಸುತ್ತೆ. ಮನೆಯ ಯಜಮಾನನೇ ಸರಿಯಾಗಿಲ್ಲ ಅಂತ ಹೇಳಿದ್ರೆ ಹೇಗೆ ಮನೆ ನಿರ್ವಹಣೆ ಆಗುತ್ತೆ? ಅದೇ ಪರಿಸ್ಥಿತಿ KRS ಅಲ್ಲಿ ನಿರ್ಮಾಣ ಆಗಿರುವಂತದ್ದು. ಸರ್, ಇನ್ನೊಂದು ಅಂದ್ರೆ ನಿನ್ನೆ ನಾನು ಹೋಗಿ ನೋಡಿದಾಗ ಬಹಳಷ್ಟು ಹದಗೆಟ್ಟಿರುವಂತದ್ದು. ಈಗ ದಸರಾ ಸಮಯ ಬಂತು ಅಂದಾಗ ಎಲ್ಲಾ ಸರಿಪಡಿಸೋ ಕೆಲ್ಸವನ್ನ ಮಾಡ್ತಾರೆ, ತೇಪೆ ಹಾಕೋ ಕೆಲ್ಸವನ್ನ ಮಾಡ್ತಾರೆ. ಆದ್ರೆ ದಸರಾ ಸಮಯ ಬಂದ್ರು ಕೂಡ ಇಷ್ಟು ನಿರ್ಲಕ್ಷ್ಯವನ್ನ ವಹಿಸ್ತಾ ಇದ್ದಾರೆ ಅಂತ ಹೇಳಿದ್ರೆ, ಮತ್ತೊಂದಂತ ಹೇಳಿದ್ರೆ ಅಲ್ಲಿ ಕಸ ಬಿದ್ದಿರುವಂತದ್ದು ಇವತ್ತು ಅಥವಾ ನಿನ್ನೆದಲ್ಲ, ಬಹಳಷ್ಟು ತಿಂಗಳುಗಳಿಂದ ಬಿದ್ದಿರುವಂತದ್ದು. ಎಲ್ಲೋ ಒಂದು ಕಡೆ ಇವರು ರಾಜಕೀಯ ಕಿತ್ತಾಟದಲ್ಲಿ ಮುಳುಗೋಗ್ತಾ ಇದ್ದಾರೆ ಹೊರತು ಈ ಬಗ್ಗೆ ಗಮನವನ್ನ ಕೊಡ್ತಾ ಇಲ್ಲ. ಮತ್ತು ಸರ್, ಯೋಚನೆ ಮಾಡಿ, ಅಂದ್ರೆ ನೀವು ಒಬ್ರು ಹಿರಿಯ ಪತ್ರಕರ್ತರಾಗಿರ್ತೀರಾ, ಅಂದ್ರೆ ನಮ್ಮ ಮೈಸೂರಿಗೆ ಎಷ್ಟು ಗೌರವ ಇರುವಂತದ್ದು ಅಥವಾ ಅದಕ್ಕೊಂದು ಹೆಸರು ಹೆಂಗಿರುವಂತದ್ದು, ಸ್ವಚ್ಛ ನಗರಿ ಅಂತ ಹೇಳ್ತೀವಿ, ಹೆಮ್ಮೆ ನಗರಿ ಅಂತ ಹೇಳ್ತೀವಿ. ಈ ರೀತಿ ಪರಿಸ್ಥಿತಿ ಇದ್ದಾಗ ನಾಳೆ ಯಾರೋ ಒಬ್ರು ಈ ಸಿಚುವೇಶನ್ ನೋಡ್ಬಿಟ್ಟು ಹೇಗೆ ನೀವು ಅವಾರ್ಡ್ನ ಕೊಟ್ರಿ ಅಂತ ಹೇಳಿದ್ರೆ ಏನ್ ಉತ್ತರವನ್ನ ಕೊಡೋದು ಸರ್ ನಾವ್ ಹಾಗಾದ್ರೆ? ಏನಂತ ಉತ್ತರವನ್ನ ಕೊಡೋ ಅಂತದ್ದು ಅವರಿಗೆ ಹಾಗಾದ್ರೆ?
ಖಂಡಿತ ನಿಮ್ಮ ಪ್ರಶ್ನೆ ಸರಿಯಾಗಿದೆ ಮೇಡಮ್. ಆದ್ರೆ ಒಂದು ಮಾತು ನೆನಪಿರ್ಲಿ, KRS dam ಇರೋದು ಮಂಡ್ಯ ಜಿಲ್ಲೆಯಲ್ಲಿ, ಮೈಸೂರು ಜಿಲ್ಲೆಯಲ್ಲ.
ಹೌದು.
ಹಾಗಾಗಿ ಮೈಸೂರಿನ ವೈಭವದ ಅಥವಾ ಮೈಸೂರಿನ ಇತಿಹಾಸ, ಮೈಸೂರಿನ ಸೌಂದರ್ಯ ಇವುಗಳೆಲ್ಲ ಏನಿದೆಯೋ ಅದನ್ನ ಮಂಡ್ಯ ಜಿಲ್ಲೆಗೆ ತಳಕಾಕೋದು ಸೂಕ್ತ ಅಲ್ಲ. ಆದ್ರೆ ಬೃಂದಾವನದ ವಿಚಾರದಲ್ಲಿ, KRS ವಿಚಾರದಲ್ಲಿ ಮೈಸೂರು ರಾಜಮನೆತನ ಅಥವಾ ಮೈಸೂರಿನ ಆಡಳಿತ ವ್ಯವಸ್ಥೆ ಏನಿತ್ತು ಅದು ಸಂಪೂರ್ಣವಾಗಿ KRS ನ ತನ್ನದು ಅನ್ನೋ ಭಾವನೆಯಿಂದ ಮಾಡಿದ ಕಾರಣದಿಂದಾಗಿ ದಸರಾ ಸಂದರ್ಭದಲ್ಲಿ ಅದನ್ನ ಸ್ವಚ್ಛಗೊಳಿಸ್ಬೇಕಾಗಿತ್ತು.
ಬಟ್ ಆದ್ರೆ
ದಸರಾ ಸಂದರ್ಭದಲ್ಲಿ ಅಂತಲ್ಲ, ಯಾವಾಗ್ಲೂ ಸಹ ಅದನ್ನ ಸ್ವಚ್ಛವಾಗಿ ಇಟ್ಕೋಬೇಕಾಗಿತ್ತು. ಕಾರಣ ಏನಪ್ಪಾ ಅಂದ್ರೆ ಅಲ್ಲಿ ಪ್ಲಾಸ್ಟಿಕ್ ನಿರ್ಮೂಲನೆ ಅನ್ನೋ ಕಾನ್ಸೆಪ್ಟೇ ತಲೆಯಿಲ್ಲ ಅನ್ಸುತ್ತೆ ಬಹುಶಃ ಆ ಜಿಲ್ಲಾಡಳಿತಕ್ಕೆ.
ಖಂಡಿತವಾಗ್ಲೂ ಪ್ಲಾಸ್ಟಿಕ್ ಒಳಗಡೆ ಬಿಡ್ತಾ ಇದ್ರಲ್ಲ ಸರ್, ಪ್ಲಾಸ್ಟಿಕ್ ಎಲ್ಲವೂ ಕೂಡ ಒಳಗಡೆನೆ ಇದೆ.
ಒಂದು ಸಣ್ಣ ಉದಾಹರಣೆ ನಾನು ನಿಮಗೆ ಕೊಡಕ್ ಬಯಸ್ತೀನಿ. ಗುಂಡ್ಲುಪೇಟೆ ತಾಲೂಕಿನ ಹೇಮಂತ್ ಗೋಪಾಲ ಸ್ವಾಮಿ ಬೆಟ್ಟದಲ್ಲಿ ಪ್ಲಾಸ್ಟಿಕ್ ನಿರ್ಮೂಲನೆ ಮಾಡ್ತಾರೆ. ಅಲ್ಲಿ ಹೋಗುವಂತಹ ಪ್ರತಿಯೊಬ್ಬ ಪ್ರಯಾಣಿಕರ ಬ್ಯಾಗ್ಗಳನ್ನ ಚೆಕ್ ಮಾಡ್ತಾರೆ. ಇವತ್ತು ನೀವು ಇಡೀ ಬೆಟ್ಟದಲ್ಲಿ, ಇಡೀ ಗೋಪಾಲ ಸ್ವಾಮಿ ಬೆಟ್ಟ ಅಭಯಾರಣ್ಯದಲ್ಲಿ ಬರೀ ಒಂದು ಅಥವಾ ಎರಡು ಪ್ಲಾಸ್ಟಿಕ್ ಬಾಟಲ್ ನೋಡಕ್ ಸಾಧ್ಯ ಇಲ್ಲ, ಅಷ್ಟೊಂದು ದೊಡ್ಡ ಅರಣ್ಯದೊಳಗಡೆ. ಆದ್ರೆ ಪಟ್ಟಣದ ಒಳಗಡೆ ಇರ್ತಕ್ಕಂತಹ ಸುತ್ತಲೂ ಜನಸಂದಣಿ ಇರುವಂತಹ ಪ್ರದೇಶದಲ್ಲಿ ಇಷ್ಟೊಂದು ಪ್ಲಾಸ್ಟಿಕ್ ಇದೆ, ಇಷ್ಟೊಂದು ಕಸ ಬಿಸಾಕ್ತಾ ಇದ್ದಾರೆ ಅಂದ್ರೆ ಇಲ್ಲಿ ಇರ್ತಕ್ಕಂಥ ಆಡಳಿತ ವ್ಯವಸ್ಥೆ ಅಥವಾ ಈ KRS ಆಡಳಿತ ಮಂಡಳಿ ಏನಿರುತ್ತೋ, KRS ಆಡಳಿತ ವ್ಯವಸ್ಥೆ ಏನಿರುತ್ತೋ ಅಥವಾ ಜಿಲ್ಲಾಡಳಿತ ಏನಿದೆಯೋ, ಇದು ಸಂಪೂರ್ಣ ಇದ್ರ ಬಗ್ಗೆ ಆಸಕ್ತಿ ತೋರ್ತಾ ಇಲ್ಲ. ಯಾವಾಗ್ಲೂ ಇಚ್ಛಾಶಕ್ತಿ ಕೊರತೆ ತಾಂಡವಾಗ್ತಾ ಇದೆ. ಒಬ್ಬ ಅಧಿಕಾರಿ ಆದವ್ರಿಗೆ ನಾನು ನನ್ನ ಜವಾಬ್ದಾರಿ ಏನಿದೆ, ಈಗ ನೀವು ಒಬ್ಬ ಪತ್ರಕರ್ತರಾಗಿ ನೀವು ಅಲ್ಲಿರ್ತಕ್ಕಂಥ ಸಮಸ್ಯೆನ ಬಿಂಬಿಸ್ತಾ ಇದ್ದೀರಾ, ಅದೇ ರೀತಿಯಾಗಿ ಒಬ್ಬ ಅಧಿಕಾರಿ ಆದವನು ತನ್ನ ಇಚ್ಛಾಶಕ್ತಿಯನ್ನ ತೋರ್ಸ್ಬೇಕಿತ್ತು. KRS ತುಂಬಾ ಸುಂದರವಾದಂತಹ ಸ್ಥಳ, ಇದನ್ನ ನಾನು ಅಭಿವೃದ್ಧಿ ಪಡಿಸ್ಬೇಕಾಗಿದೆ, ಇದು ನನ್ನ ಜವಾಬ್ದಾರಿ ಅನ್ನೋ ಕಾನ್ಸೆಪ್ಟ್ ಅಧಿಕಾರಿಗಳು. ಅವ್ರು ಹೇಳ್ತಾರೆ, ಕೆಲವು ಈ ಪ್ರಶ್ನೆ ನೀವು ಮಾಡಿದಾಗ ಜನಸಾಮಾನ್ಯರಿಗೆ ನಾಲೆಡ್ಜ್ ಇಲ್ಲ, ನಾವೇನ್ ಮಾಡಕ್ಕಾಗುತ್ತೆ ಅಂತ. ಜನಸಾಮಾನ್ಯರಿಗೆ ನಾಲೆಡ್ಜ್ ಇಲ್ಲ ಅನ್ನೋದಲ್ಲ, ಜನಸಾಮಾನ್ಯರು ಇವರ ಆಡಳಿತ ವ್ಯವಸ್ಥೆಯ ಮೇಲೆ ತಮ್ಮ ಚಟುವಟಿಕೆಯನ್ನ ಬಳಸ್ತಾರೆ. ಹಾಗಾಗಿ ಸಂಪೂರ್ಣ ಮೈಸೂರು KRS ಅನ್ನೋದಕ್ಕಿಂತ ಮಂಡ್ಯ ಜಿಲ್ಲೆಯಲ್ಲಿರ್ತಕ್ಕಂಥ KRS dam ಸಂಪೂರ್ಣವಾಗಿ ಕಲ್ಮಸಗೊಂಡಿದೆ. ಆ ಕಲ್ಮಸ ಆಗೋದಕ್ಕೆ ಮಂಡ್ಯ ಜಿಲ್ಲೆಯ ಜಿಲ್ಲಾಡಳಿತವೇ ಮೂಲ ಕಾರಣ. ಜಿಲ್ಲಾಡಳಿತ ಮತ್ತು ಸ್ಥಳೀಯ ಆಡಳಿತ, ಜನಪ್ರತಿನಿಧಿಗಳು ಎಲ್ಲರೂ ಸಹ ಕಾರಣ. ಜೊತೆಗೆ ಸಾರ್ವಜನಿಕರು ಸಹಭಾಗಿತ್ವನೂ ಬೇಕಿದೆ. ಸಾರ್ವಜನಿಕರು ಸಹ ಈ ನಿಟ್ಟಿನಲ್ಲಿ ಸ್ವಲ್ಪ ಯೋಚನೆ ಮಾಡ್ಬೇಕಾಗಿತ್ತು. ಕಾರಣ ಏನಪ್ಪಾ ಅಂದ್ರೆ, ನಾವೆಲ್ಲ ವಿದ್ಯಾವಂತ ಸಮಾಜದಲ್ಲಿ ಬದುಕ್ತಾ ಇರೋರು, ಪ್ರಜ್ಞಾವಂತ ಸಮಾಜದಲ್ಲಿ ಬದುಕ್ತಾ ಇರೋರು. ನಾವು ಒಂದು ಪ್ಲಾಸ್ಟಿಕ್ ನ ಬಳಸಿದಾಗ ಏನೆಲ್ಲ ಪರಿಣಾಮ ಬೀರುತ್ತೆ ಅನ್ನೋದ್ರ ಬಗ್ಗೆ ನಮ್ ಎಲ್ರಿಗೂ ಅರಿವಿದೆ. ಆದ್ರೂ ಸಹ ಪದೇ ಪದೇ ಅದನ್ನ ಬಳಸ್ತಾ ಬಳಸ್ತಾ ಹೋಗ್ತಾ ಇದೀವಿ. ಅದು ಆ ಸಾರ್ವಜನಿಕ ಹಿತಾಸಕ್ತಿ ಇದೆಯಲ್ಲ, ಸಾರ್ವಜನಿಕರ ಇಚ್ಛಾಶಕ್ತಿ ಇದೆಯಲ್ಲ, ಅದು ಸಹ ಇಲ್ಲಿ ಕೆಲಸ ಮಾಡ್ತಾ ಇಲ್ಲ. ಹಾಗಾಗಿ ಸಂಪೂರ್ಣವಾಗಿ ಒಂದು ವಿಶೇಷವಾದ ಬದಲಾವಣೆ ಆಗ್ಬೇಕಾಗಿದೆ. ಇಡೀ KRS ವ್ಯವಸ್ಥೆ ಏನಿದೆಯೋ ಅದು ಸಂಪೂರ್ಣ ಬದಲಾಗಬೇಕಾಗಿದೆ. ಅಲ್ಲಿರೋ ಆಡಳಿತ ವ್ಯವಸ್ಥೆನ ಫಸ್ಟ್ ಕಿತ್ತು ಹೊರಗಡೆ ಬಿಸಾಕ್ಬೇಕಾಗಿದೆ. ಅಲ್ಲಿರ್ತಕ್ಕಂಥ ಟೆಂಡರ್ ದಾರರು ಏನಿದ್ದಾರೆ ಅವರೆಲ್ಲ ತೆಗಿಬೇಕಾಗಿದೆ. ಅದನ್ನೆಲ್ಲ ತೆಗೆದು ಒಂದು ಹೊಸ ರೂಪವನ್ನ ಕೊಟ್ಟಾಗ ಖಂಡಿತವಾಗಿ ಹಿಂದೆ ಇದ್ದಂತಹ ಸೌಂದರ್ಯ KRS ಅಲ್ಲಿ ಮತ್ತೆ ಮರುಕಳಿಸುತ್ತೆ ಅನ್ನೋದು ನನ್ನ ಅಭಿಪ್ರಾಯ.
ಖಂಡಿತ ಧನ್ಯವಾದ.
ಖಂಡಿತ ಅಂದ್ರೆ.
ಈಡನ್ಸ್ ವಾಹಿನಿ ಜೊತೆ ಮಾತನಾಡಿದಕ್ಕೆ ಧನ್ಯವಾದ. ಏನು ಗವಿಸ್ವಾಮಿ ಅವರು ಕೂಡ ಹೇಳ್ತಾ ಇದ್ರು, ಹಿರಿಯ ಪತ್ರಕರ್ತ ಆಗಿ ಬಹಳಷ್ಟು ವಿಚಾರಗಳನ್ನು ಕೂಡ ಅವರು ನಮ್ ಜೊತೆ ಹಂಚ್ಕೊಂಡ್ರು.